ನಟ ದರ್ಶನ್ಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಒದಗಿ ಬರ್ತಾ ಇದೆ. ಒಂದು ಚಾರ್ಜ್ ಶೀಟ್ ಇಂದಾನೆ ದರ್ಶನ್ ಸುಸ್ತಾಗಿ ಹೋಗಿದ್ದಾರೆ, ಶಾಕ್ಗೆ ಒಳಗಾಗಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಅನ್ನ ಕೋರ್ಟಿಗೆ ಪೊಲೀಸರು ಸಬ್ಮಿಟ್ ಮಾಡಿರೋದು. ರೇಣುಕಾಸ್ವಾಮಿ ಕೊಲೆ ವಿಷಯವಾಗಿನೇ ಹೆಚ್ಚುವರಿಯಾಗಿ ಮತ್ತೊಂದು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡೋದಕ್ಕೂ ಕೂಡ ಬೇಕಾದಂತ ತಯಾರಿಗಳನ್ನ ಪೊಲೀಸರು ಮಾಡ್ಕೊಳ್ತಿದ್ರು ಅನ್ನೋ ಮಾಹಿತಿ ಇದೆ. ಇದಿಷ್ಟೇ ಅಲ್ಲ, ಇನ್ನು ಮೂರು ಚಾರ್ಜ್ ಶೀಟ್ಗಳು ರೆಡಿ ಆಗ್ತಾ ಇದೆ. ಅಲ್ಲಿಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ಲಿ ಕೋರ್ಟ್ಗೆ, ತಾನು ಬೇಲ್ ಪಡ್ಕೊಂಡು ಹೊರಗಡೆ ಬರಬಹುದು ಅಂತ ಕನಸು ಕಾಣ್ತಾ ಇದ್ದ ದರ್ಶನ್ಗೆ ಬಿಗ್ ಶಾಕ್ ಎದುರಾಗಿದೆ. ನ್ಯೂಸ್ ಏಟೀನ್ ಮತ್ತೊಂದು ಬಿಗ್ ಎಕ್ಸ್ಕ್ಲೂಸಿವ್. ಒಂದು ಚಾರ್ಜ್ ಶೀಟ್ ಅನ್ನೇ ತಡ್ಕೊಳಕ್ ಆಗ್ತಾ ಇಲ್ಲ, ಬೇಲ್ ಕನಸು ಎಲ್ಲಿ ಭಗ್ನ ಆಗುತ್ತೆ ಅಂತ ದರ್ಶನ್ ವರಿ ಮಾಡ್ಕೊಂಡಿದ್ರೆ ಇನ್ನು ಮೂರು ಚಾರ್ಜ್ ಶೀಟ್ಗಳು ಸಲ್ಲಿಕೆಯ ಒಂದು ತಯಾರಿಗಳಾಗ್ತಿದೆ. ಯಾವ್ಯಾವ ಪ್ರಕರಣದಲ್ಲಿ ಹಾಗಾದ್ರೆ ಅಂದ್ರೆ, ಮೊದಲನೇದು ಜೈಲಲ್ಲಿ ರಾಜಾತಿಥ್ಯದ ಚಾರ್ಜ್ ಶೀಟ್, ಮತ್ತೊಂದು ಜೈಲಲ್ಲಿ ವಿಡಿಯೋ ಕಾಲ್ನ ಚಾರ್ಜ್ ಶೀಟ್, ಮೂರನೇದು ಜೈಲು ಸಿಬ್ಬಂದಿ ಕರ್ತವ್ಯ ಲೋಪದ ಆರೋಪ ಪಟ್ಟಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಶೀಟ್ ಅನ್ನ ಹೊರತುಪಡಿಸಿ ಮತ್ತೆ ಮೂರು ಚಾರ್ಜ್ ಶೀಟ್ ಆತಂಕ ಸದ್ಯಕ್ಕೆ ದರ್ಶನ್ಗೆ ಕಾಡ್ತಾ ಇದೆ. ದರ್ಶನ್ಗೆ ರಾಜಾತಿಥ್ಯ ಕೊಟ್ಟಿರೋದು ಹೌದು ಅಂತ ಹೇಳ್ತಾ ಇದೆ ವರದಿಗಳು. ಜೈಲಿನ ಅಧಿಕಾರಿ ಹಾಗೇನೆ ಸಿಬ್ಬಂದಿ ಲೋಪ ಬೆಳಕಿಗೆ ಬಂದಿದೆ. ಡಿಸಿಪಿ ಸಾರಾ ಫಾತಿಮಾ ನೇತೃತ್ವದಲ್ಲಿ ಚಾರ್ಜ್ ಶೀಟ್ ತಯಾರಾಗ್ತಾ ಇದೆ. ಇನ್ನೊಂದು ನಟ ದರ್ಶನ್ ವಿಡಿಯೋ ಕಾಲ್ ಬಗ್ಗೆನೂ ಕೂಡ ತನಿಖೆ ನಡೆಸಿದಂತ ಸಂದರ್ಭದಲ್ಲಿ ಆರೋಪಿ ಧರ್ಮನಿಂದ ಸತ್ಯನಿಗೆ ವಿಡಿಯೋ ಕರೆಯನ್ನ ಮಾಡಲಾಗಿದೆ. ಇಲ್ಲಿ ಅಧಿಕಾರಿಗಳ ಕರ್ತವ್ಯ ಲೋಪದ ಬಗ್ಗೆನೂ ಕೂಡ ಉಲ್ಲೇಖವನ್ನ ಮಾಡಲಾಗಿದೆ. ಜೈಲು ಅಧಿಕಾರಿಗಳ ಮೇಲೆ ಕೇಸ್ ದಾಖಲಾಗಿತ್ತು. ಎಸಿಪಿ ಮಂಜುನಾಥ್ ತನಿಖೆಯನ್ನ ನಡೆಸ್ತಾ ಇದ್ರು. ಕರ್ತವ್ಯ ಲೋಪದ ಬಗ್ಗೆ ಅಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಚಾರ್ಜ್ ಶೀಟ್ ನೋಡಿನೇ ದರ್ಶನ್ಗೆ ಶಾಕ್ ಆಗಿತ್ತು. ಕೊಲೆ ಕೇಸ್ನ ಚಾರ್ಜ್ ಶೀಟ್ ಇನ್ನೂ ಮೂರ್ ಮೂರು ಕೇಸಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆದ್ರೆ ಈಗ ಬೇಲ್ ಕನಸು ಕಾಣ್ತಿರುವಂತ ದರ್ಶನ್ಗೆ ಈ ಚಾರ್ಜ್ ಶೀಟ್ಗಳು ಯಾವ ತರ ತಡೆಯನ್ನ ಒಡ್ಬೋದು ಮುನಿ?
ಶರ್ಮಿತಾ, ಏನ್ ಈಗಾಗಲೇ ಒಂದು ಕೊಲೆ ಕೇಸ್ನ ಒಂದು ಚಾರ್ಜ್ ಶೀಟ್ ಈಗ ದರ್ಶನ್ ಮೇಲೆ ದಾಖಲಾಗಿದೆ. ಈ ಬೆನ್ನಲ್ಲೇ ಏನು ಪರಪ್ಪನಗ್ರಹಾರ ಜೈಲಿನಲ್ಲಿ ಒಂದು ರಾಜ್ಯಾತೀತ ಪ್ರಕರಣ ಆಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಏನು ದರ್ಶನ್ ಮೇಲೆ ಮತ್ತೆ ಎರಡು ಚಾರ್ಜ್ ಶೀಟ್ಗಳು ಕೂಡ ಈಗ ಫೈಲ್ ಆಗೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಒಂದು ರಾಜ್ಯಾತೀತಕ್ಕೆ ಸಂಬಂಧಪಟ್ಟಂತೆ ಏನು ಆ ಒಂದು ಏನು ಲಾನ್ ನಲ್ಲಿ ಕುಳಿತ ಒಂದು ಚೇರ್ ಮೇಲೆ ಕುಳಿತಿರೋದು ಮತ್ತೆ ಕೈಯಲ್ಲಿ ಕಾಫಿ ಮಗ್ ಮತ್ತೆ ಸಿಗರೇಟ್ ಏನು ಇಟ್ಕೊಂಡಿದ್ರು, ಆ ಒಂದು ಪ್ರಕರಣದ ಒಂದು ಚಾರ್ಜ್ ಶೀಟ್ ಕೂಡ ರೆಡಿಯಾಗಿದೆ. ಇನ್ನು ಇದೇ ವೇಳೆ ಏನು ಮೊಬೈಲ್ ನಲ್ಲಿ ಒಂದು ವಿಡಿಯೋ ಕರೆಯಲ್ಲಿ ಮಾತನಾಡಿದ ಒಂದು ಪ್ರಕರಣ ಏನಿತ್ತು, ಈ ಒಂದು ಪ್ರಕರಣದಲ್ಲಿ ಕೂಡ ಈಗ ಪೊಲೀಸರು ತನಿಖೆಯನ್ನ ಮಾಡಿ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡೋದಕ್ಕೆ ಈಗ ಸಿದ್ಧತೆಯನ್ನ ಮಾಡ್ಕೊಂಡಿರುತ್ತದೆ. ಈಗಾಗಲೇ ಇದೆಲ್ಲ ಈ ಎರಡು ಪ್ರಕರಣ ಅಲ್ಲದೆ ಮತ್ತೊಂದು ಜೈಲಿನಲ್ಲಿ ಒಂದು ಅಧಿಕಾರಿಗಳ ಒಂದು ಕರ್ತವ್ಯ ಲೋಪಕ್ಕೆ ಒಂದು ಪ್ರಕರಣ ಕೂಡ ದಾಖಲಾಗಿತ್ತು. ಈ ಒಂದು ಪ್ರಕರಣಕ್ಕೂ ಕೂಡ ಸಂಬಂಧಪಟ್ಟಂತೆ ಈಗ ತನಿಖೆಯನ್ನ ಪೂರ್ಣಗೊಳಿಸಿ ಈಗ ಆಗ್ನೇಯ ವಿಭಾಗ ಪೊಲೀಸರು ಒಂದು ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡೋದಕ್ಕೆ ಈಗ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ.
ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಈ ಮೂರು ಪ್ರಕರಣದ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡ್ತಾರೆ. ಇದರಲ್ಲಿ ಮೂರು ಪ್ರಕರಣದಲ್ಲಿ ಎರಡು ಪ್ರಕರಣದಲ್ಲಿ ನಟ ದರ್ಶನ್ ಎ ಒನ್ ಆರೋಪಿ ಕೂಡ ಆಗಿರೋದ್ರಿಂದ ಆತನ ಮೇಲೆ ಕೂಡ ಈ ಒಂದು ಪ್ರಕರಣದಲ್ಲಿ ಏನೆಲ್ಲ ಒಂದು ಆರೋಪ ಇದೆ ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ಸಾಕ್ಷಿಗಳನ್ನ ಸಂಗ್ರಹ ಮಾಡಿ ಈಗ ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡ್ತಾ ಇರುವಂತದ್ದು. ಇದರಲ್ಲಿ ನಟ ದರ್ಶನ್ ಮತ್ತೆ ಅಲ್ಲಿದ್ದಂತ ರೌಡಿ ಶೀಟರ್ಗಳ ಒಂದು ಹೇಳಿಕೆಯನ್ನು ಕೂಡ ಈಗ ಪೊಲೀಸರು ದಾಖಲು ಮಾಡಿಕೊಂಡಿದ್ದಾರೆ. ಮತ್ತೆ ಇದೇ ವೇಳೆ ಏನು ಅಧಿಕಾರಿಗಳ ಒಂದು ಕರ್ತವ್ಯ ಲೋಪ ಕೂಡ ಅಲ್ಲಿ ಕಂಡು ಬಂದಿರೋದು ಕಂಡು ಕೂಡ ಅಧಿಕಾರಿಗಳ ಒಂದು ಕರ್ತವ್ಯ ಲೋಪ ಕೂಡ ಅಲ್ಲಿ ಕಂಡು ಬಂದಿದೆ. ಮತ್ತೆ ಮೊಬೈಲ್ ಅನ್ನ ಅಕ್ರಮವಾಗಿ ಜೈಲಿಗೆ ತೆಗೆದುಕೊಂಡು ಹೋಗಲಾಗಿತ್ತು, ಮತ್ತೆ ಸಿಗರೇಟ್ ಕೂಡ ಅಕ್ರಮವಾಗಿ ಜೈಲಿಗೆ ತೆಗೆದುಕೊಂಡು ಹೋಗಲಾಗಿತ್ತು ಅನ್ನೋದು ಕೂಡ ಈಗ ಪತ್ತೆಯಾಗಿದ್ದು, ಈ ಎಲ್ಲಾ ಅಂಶಗಳನ್ನ ಉಲ್ಲೇಖ ಮಾಡಿ ಈಗ ಒಂದು ಚಾರ್ಜ್ ಶೀಟ್ ಅನ್ನು ಕೂಡ ಪೊಲೀಸರು ತಯಾರಿ ಮಾಡಿದ್ದು. ಇನ್ನು ಕೆಲವೇ ದಿನಗಳಲ್ಲಿ ನಟ ದರ್ಶನ್ ವಿರುದ್ಧ ಎರಡು ಮತ್ತೆ ಅಧಿಕಾರಿಗಳ ವಿರುದ್ಧ ಒಂದು ಚಾರ್ಜ್ ಶೀಟ್ ಅನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಶರ್ಮಿತಾ.
Fine, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.